Hi friends, welcome to Sakku Mini Kitchen. ಬರ್ರಿ, ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತಿ ಅಂತ ನೋಡೋಣ. ಇವತ್ತು ನಾವು ರೋಜ್ದಾರಿಗೆ ಸ್ವಲ್ಪ ನಮ್ಮ ಕೈಲಿ ಎಷ್ಟಾಕೈತಿ ಅಷ್ಟು ಅನ್ನ ಮತ್ತು ಸ್ವಲ್ಪ ಚಿಕನ್ ಪಲ್ಯ ಅದು ಮಾಡಿಕೊಡ್ಬೇಕಂತ ಹೇಳಿ ನಾವು ಅಂದ್ಕೊತಿದ್ವಿ ರೀ. ಪಾಪಾನು ಚಿಕನ್ ತೊಗೊಂಬಂದಿದ್ರೆ, ಮನೆ ಒಳಗೆ ಅಕ್ಕಿನೂ ಇತ್ತು. ಹಾಗಾಗಿ ನಾವು ಇಲ್ಲ ನಾನು ಬಗಾರ್ಖಾನ ರೆಸಿಪಿ ಮತ್ತು ಚಿಕನ್ ರೆಸಿಪಿನ ನಾನು ನಿಮಗೆ ತೋರ್ಸಾತೀನಿ ರೀ. ನಾನಿಲ್ಲಿ ಒಂದು ಡಬ್ರಿ ತೊಗೊಂಡಿದ್ದೀನಿ. ಡಬ್ರಿದೊಳಗೆ ಒಂದು ಮೂರಿಂದ ನಾಲ್ಕು ಎಣ್ಣೆ ಎಣ್ಣೆ ಹಾಕ್ಕೊಳ್ಳೋಣ ರೀ, ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ. ಆಮೇಲೆ ನಾನಿಲ್ಲಿ ಸ್ವಲ್ಪ ಉಳ್ಳಾಗಡ್ಡಿ, ಉದ್ದಗೆ, ಆಮೇಲೆ ಪಲಾವ್ ಎಲೆ, ಚಕ್ಕಿ, ಲವಂಗ, ನಿಮ್ಮ ಕಡೆ ಯಾವ್ಯಾವ ಮಸಾಲೆ ಇರ್ತೈತೆ ಅದೆಲ್ಲ ನೀವು ಎಣ್ಣೆದೊಳಗೆ ಹಾಕೋರಿ. ಆಮೇಲೆ ಇಲ್ಲಿ ಎಣ್ಣೆ ನಮ್ದು ಸ್ವಲ್ಪ ಬಿಸಿ ಆಗೈತಿ. ಎಣ್ಣೆ ಬಿಸಿ ಆದ ಕೂಡಲೇನ ನಾನು ಇಲ್ಲಿ ಚಕ್ಕಿ, ಆಮೇಲೆ ಪಲಾವ್ ಎಲೆ, ಮೆಣಸಿನ್ಕಾಯಿ, ಲವಂಗ, ಏಲಕ್ಕಿ, ಆದಮೇಲೆ ಸ್ವಲ್ಪ ಜಾವಿತ್ರಿ ಎಲೆ ಅದೆಲ್ಲ ಏನೋ ಅಂತಾರಲ್ರಿ, ಅದೆಲ್ಲನೂ ನೀವು ಹಾಕ್ಕೋಬೋದು. ಅದೆಲ್ಲ ನಾನು ಚಕ್ಕಿ ಅದೆಲ್ಲ ಹಾಕೊಂಡಿದ್ಮೇಲೆ ಸ್ವಲ್ಪ ಎಣ್ಣೆದೊಳಗೆ ಫ್ರೈ ಮಾಡ್ಬೇಕು ರೀ. ಅದು ಪಲಾವ್ ಎಲೆದೆಲ್ಲ ಎಣ್ಣೆದೊಳಗೆ ಸ್ವಲ್ಪ ಫ್ರೈ ಮಾಡಿದ್ಮೇಲೆ ಉದ್ದಗೆ ಉಳ್ಳಾಗಡ್ಡಿನ ನಾವು ಹೆಚ್ಚಿದ್ದೀವಲ್ರಿ, ಅದನ್ನು ಹಾಕಿ ಸ್ವಲ್ಪ ಹೊತ್ತು ಬಿಡ್ಬೇಕು ರೀ. ಮಿಕ್ಸ್ ಮಾಡಿ ಸ್ವಲ್ಪ ಮೆತ್ತಗಾಗಿ ಬ್ರೌನ್ ಕಲರ್ ಬರೋವರೆಗೂ ಬಿಡ್ಬೇಕು ರೀ. ಯಾಕಂದ್ರೆ ಅನ್ನದೊಳಗೆ ಸ್ವಲ್ಪ ಟೇಸ್ಟ್ ಆಕೈತಿ ರೀ. ಅದು ಸ್ವಲ್ಪ ಬ್ರೌನ್ ಕಲರಿಗೆ ಬಂತು ಅಂತಂದ್ರೆ ಅನ್ನ ಟೇಸ್ಟ್ ಆಕೈತಿ ರೀ, ರೈಸ್ ಟೇಸ್ಟ್ ಆಕೈತಿ. ಹಾಗಾಗಿ ಒಂದು ಪ್ಲೇಟನ್ನು ನಾವು ಮುಚ್ಚಿಬಿಡೋಣ ರೀ. ಪ್ಲೇಟ್ ಮುಚ್ಚಿದ ಮೇಲೆ ನೀವು ಇಲ್ಲಿ ನೋಡ್ಬೋದು ರೀ ಯಾವ ರೀತಿ ಸ್ವಲ್ಪ ಬ್ರೌನ್ ಕಲರಿಗೆ ಬಂದಿದ್ದಾವು ಅಂತಂದು. ಬ್ರೌನ್ ಕಲರಿಗೆ ಬಂದಿದ್ದಾವೆ ಅಂತಂದ್ರೆ ಹೊತ್ತಾಗಿ ಬಿಡ್ಬಾಕ್ ಬಿಡಾಕೆ ಹೋಗ್ಬೇಡ್ರಿ ಉಳ್ಳಾಗಡ್ಡಿ. ಅವಾಗವಾಗ ಎರಡೆರಡು ನಿಮಿಷಕ್ಕೆ ಮಿಕ್ಸ್ ಮಾಡ್ಕೊತ ಇರಿ. ಆಮೇಲೆ ನನ್ನ ಕಡೆ ಸ್ವಲ್ಪ ಗ ಧನಿಯಾ ಪೌಡ್ರು, ಗರಂ ಮಸಾಲ, ಆಮೇಲೆ ನಿಮ್ಮ ಕಡೆ ಮತ್ತು ಪಲಾವ್ ಮಸಾ ಪಲಾವ್ ಮಸಾಲೆ ಅದೇನು ಅಂತಂದ್ರೆ ನೀವು ಹಾಕ್ಕೋಬೋದು ರೀ. ನಾನಿಲ್ಲೇ ಸ್ವಲ್ಪ ಗರಂ ಮಸಾಲೆ ಹಾಕಿದೆ, ಆಮೇಲೆ ಉಪ್ಪು ಹಾಕಿದೆ. ಉಪ್ಪು ಆಮೇಲೆ ಅದೆಲ್ಲ ಹಾಕಿ ಕವನ ಖಾರ ಹಾಕತ್ತಿಲ್ಲ ರೀ, ಮೆಣಸಿನ್ಕಾಯಿ ಹಾಕಿದ್ನಲ್ಲ, ಹಾಗಾಗಿ ಮೆಣಸಿನ್ಕಾಯಿ ಹಾಕಿದರೆ ನೀವೇನು ಮತ್ತು ಖಾರ ಹಾಕೋದು ಅಗತ್ಯವಿಲ್ಲ ರೀ. ಇಲ್ಲೇ ನಾನು ಮತ್ತೆ ಮಿಕ್ಸ್ ಮಾಡ್ಕೊಳತ್ತೀನಿ ರೀ ಎಲ್ಲ ಮಸಾಲೆ ಹಾಕಿದ ಮೇಲೆ. ಅಂದ್ರೆ ಜಲ್ದಿ ಹೊತ್ತು ಬಿಡ್ತೈತೆ ರೀ ಅದು ಮಸಾಲೆ ಹಾಕಿದ ಮೇಲೆ. ನಾನು ಸ್ವಲ್ಪ ದೊಡ್ಡ ಡಬ್ರಿದೊಳಗೆ ಮಾಡತ್ತೀನಿ ರೀ, ಸ್ವಲ್ಪ ಭಾಳ ಬೇಕಲ್ಲ, ಹಾಗಾಗಿ ಮಸಾಲೆ ಹೊತ್ತು ಬಿಡ್ತೈತೆ ರೀ. ಹಾಗಾಗಿ ನಾವು ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕು ರೀ. ಮಿಕ್ಸ್ ಮಾಡಿ ಇವಾಗ ಒಂದು ಸ್ವಲ್ಪ ಎರಡು ನಿಮಿಷ ಬಿಡೋಣ್ರಿ. ಅದು ಬಿಟ್ಟಿದ ಮೇಲೆ ನೀರು ಹಾಕ್ಕೊಳ್ಳೋಣ್ರಿ. ನೀವು ಒಂದು ಕಲ್ಪ ಹಾಕಿದ್ರೆ ಎರಡು ಕಲ್ಪ ಎರಡು ಚರಿಗೆ ನೀವು ನೀರು ಹಾಕ್ಬೇಕು ರೀ. ಎರಡು ಚರಿಗೆ ಹಾಕಿದ್ರೆ ನಾಲ್ಕು ಚರಿಗೆ ನೀವು ನೀರು ಹಾಕ್ಬೇಕು. ಅಂದ್ರೆ ಅನ್ನ ಮೆತ್ತಗೆ ಆಕೈತ್ರಿ, ಉದುರಾದ್ರೆ ಹೋಗಲ್ಲ ರೀ. ಹಾಗಾಗಿ ಸ್ವಲ್ಪ ನಾನು ಮೆತ್ತಗನ ಅನ್ನ ಮಾಡತ್ತೀನಿ ರೀ. ಹಾಗಾಗಿ ನಾನು ಇಲ್ಲೇ ದೀಡ್ ಕಲ್ಪದ ಮಾಡತ್ತೀನಿ ರೀ. ಮೂರು ಮೂರು ಲೋಟ ನಾನು ನೀರು ಹಾಕಿದೆ. ನೀರು ಹಾಕಿ ಇಲ್ಲಿ ನಾನು ಜೀರಾ ರೈಸ್ ತೊಗೊಂಡಿದ್ದೀನಿ ರೀ. ನೀವು ಬೇಕಂದ್ರೆ ಬಾಸ್ಮತಿನೂ ತೊಗೋಬೋದು, ಯಾವ್ದು ಬೇಕಾದರೂ ತೊಗೋಬೋದು. ರೇಷನ್ ಅಕ್ಕಿಲಿಂತ್ರ ಚಲೋ ಆಕೈತೆ ರೀ. ಇಲ್ಲಿ ನಾನು ನೀಟಾಗಿ ಒಂದು ಸಲ ಒಂದರಿಂದ ಎರಡು ನೀರಿನಿಂದ ಅಕ್ಕಿನ ನಾನು ತೊಳ್ಕೊಂಡೆ ರೀ. ಕ್ಲೀನಾಗಿ ತೊಳ್ಕೊಬೇಕು. ತೊಳ್ಕೊಂಡಿದ್ಮೇಲೆ ನಮ್ದಿಲ್ಲಿ ನೀರನ್ನು ಕುದಿಯತೈತಿ. ನೀರು ಕುದ್ಮೇಲೆ ನಾವು ಅಕ್ಕಿನ ತೊಳೆದು ಇಟ್ಕೊಂಡಿದ್ವಲ್ಲ ರೀ, ಅದನ್ನೆಲ್ಲ ನಾವು ಹಾಕ್ಕೊಂಬಿಡೋಣ ರೀ ಒಂದೊಂದಾಗಿ. ನೋಡ್ಬೋದು ಇಲ್ಲಿ ನೀರು ನೀರು ಮಸ್ತಾಗಿ ಕುದ್ಬಿಟ್ಟಿದಾವ್ರಿ ನಮ್ಮ. ನೀರು ಕುದಿಯೋ ಮುಂಚೆಗನ ನೀವು ಅಕ್ಕಿನ ಹಾಕಿ ಮಿಕ್ಸ್ ಮಾಡ್ಬೇಕು ರೀ. ನಿಮಗೆ ಬೇಕಂದ್ರೆ ಸ್ವಲ್ಪ ಉಪ್ಪು ಕಡಿಮೆ ಆಯ್ತು ಅಂತಂದ್ರೆ ನೀವು ಹಾಕ್ಕೊಬೋದು ರೀ. ನಿಮಗೆ ಸ್ವಲ್ಪ ನಾವು ನೀರಿಗೆ ಬೇಕಾ ನೀರಿಗೆ ಬೇಕಾದಷ್ಟು ಉಪ್ಪು ಹಾಕಿರ್ತೀವಿ ರೀ, ಮತ್ತು ಅನ್ನಕ್ಕೂ ಬೇಕಲ್ಲ ರೀ ಉಪ್ಪು. ಹಾಗಾಗಿ ಅನ್ನಕ್ಕೂ ಬೇಕಾದಷ್ಟು ನೀವು ಉಪ್ಪನ್ನು ಕಡಿಮೆ ಆದ್ರೆ ಹಾಕ್ಕೊಬೋದು, ಉಪ್ಪುದು ಏನಿಲ್ಲ ರೀ, ಉಪ್ಪನ್ನು ಹಾಕ್ಕೊಬೋದು. ಆಮೇಲೆ ಒಂದ್ಸಲ ಈ ರೀತಿ ಕೈಯಾಡ್ಬೇಕು ರೀ. ಕೈಯಾಡಿ ಮಿಕ್ಸ್ ಮಾಡಿ ಮುಚ್ಚ ಮುಚ್ಚಳ ಮುಚ್ಚಿಬಿಡ್ಬೇಕು ರೀ. ಆಮೇಲೆ ನಾನು ಒಂದು ಸ್ವಲ್ಪ ಚಿಕನ್ ತೊಗೊಂಡಿದ್ದೀನಿ ರೀ. ಚಿಕನನ್ನು ನಾನು ಕುದ್ಸಾಕೆ ಹಾಕಿದ್ದೀನಿ ರೀ ಇಲ್ಲಿ ಎಣ್ಣೆ, ಆಮೇಲೆ ಚಿಕನ್, ಅರಶಿನ, ಉಪ್ಪು ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡ್ಬೇಕು ರೀ. ಒಂದು ಎರಡರಿಂದ ಐದು ನಿಮಿಷ, ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಮಟ್ಟ ಬಿಡಿರಿ, ಏನಾಗಲ್ಲ. ಇಲ್ಲಿ ನಾನು ನಮ್ಮದು ಅನ್ನ ರೆಡಿ ಆಗೈತೆ ರೀ. ಇವಾಗ ಇಳಿಸ್ಕೊಂಬಿಡೋಣ್ರಿ ಅನ್ನದ್ದು. ಇಲ್ಲಿ ನಾನು ಒಂದು ಡಬ್ರಿ ತೊಗೊಂಡಿದ್ದೀನಿ ರೀ. ಡಬ್ರಿದೊಳಗೆ ಒಂದು ಎರಡರಿಂದ ಮೂರು ಎಣ್ಣೆ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಳ್ಳೋಣ ರೀ. ಚಿಕನಿಗೆ ಎಣ್ಣೆ ಎಷ್ಟು ಹಾಕ್ತೀರಿ ಅಷ್ಟು ಚಲೋ ಆಕೈತಿ, ಆದ್ರೆ ಎಣ್ಣೆ ಜಾಸ್ತಿ ತಿನ್ನಬಾರ್ದಲ್ರಿ. ಹಾಗಾಗಿ ಚಿಕನ್ ಎಣ್ಣೆ ಬಿಟ್ಟು ಬಿಡ್ತೈತೆ ರೀ. ಆಮೇಲೆ ಹೀಗೆ ನಾನು ಒಂದು ಸ್ವಲ್ಪನ ಹಾಕ್ಕೊಳತ್ತೀನಿ ರೀ ಎಣ್ಣೆ. ಇಲ್ಲಿ ನಾನು ಅದಕ್ಕೂ ಸ್ವಲ್ಪ ಉಳ್ಳಾಗಡ್ಡಿ, ಕೊತ್ತಂಬರಿ, ಟೊಮೆಟೊನ ಅದೆಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ರೀ. ಹೆಚ್ಚಿಟ್ಕೊಂಡಿದ್ಮೇಲೆ ನಮ್ದು ಎಣ್ಣೆ ಬಿಸಿ ಆತಪ್ಪ ಅಂತಂದ್ಕೊಳ್ಳೇನ ನಾವು ಹಾಕ್ಕೊಳ್ಳೋಣ್ರಿ. ನಮ್ದು ಇಲ್ಲಿ ನೋಡ್ಬೋದು ನೀವು, ಎಣ್ಣೆ ಬಿಸಿ ಆಗೈತಿ. ಉದ್ದಗಿ ಹೆಚ್ಚಿಟ್ಟಂಥ ಉಳ್ಳಾಗಡ್ಡಿನ ನಾನಿಲ್ಲೇ ಹಾಕ್ಕೊಂಡಿದ್ದೀನಿ. ಹಾಗೆ ನೀವು ಬೇಕಾದ್ರೆ ಉಳ್ಳಾಗಡ್ಡಿ ಸ್ವಲ್ಪನೂ ಹಾಕ್ಕೋಬೋದು ರೀ, ಭಾಳನೂ ಹಾಕ್ಕೋಬೋದು ರೀ. ಎಣ್ಣೆದೊಳಗೆ ಉಳ್ಳಾಗಡ್ಡಿ ಸ್ವಲ್ಪ ಮೆತ್ತಗಾಗಲಿ ರೀ, ಇಲ್ಲದ್ರೆ ಆಮೇಲೆ ಕರ ಕರ ಅಂತೈತಲ್ಲ, ಅದು ಚಲೋ ಆಗಲ್ಲ. ಹಾಗಾಗಿ ಇಲ್ಲಿ ನಾನು ಮತ್ತು ಟೊಮೆಟೊ ಹಣ್ಣು, ಆಮೇಲೆ ಸ್ವಲ್ಪ ಕೊತ್ತಂಬರಿಯನ್ನು ಸ್ವಲ್ಪ ಹಾಕ್ಕೊಳತ್ತೀನಿ ರೀ. ಸ್ವಲ್ಪ ನಿಮಗೆ ಉಳ್ಳಾಗಡ್ಡಿ ಬ್ರೌನ್ ಕಲರಿಗೆ ಬಂದಿದ್ದಾವೆ ಅಂತ ಹೇಳಿ ಗೊತ್ತಾದ ಕೂಡಲೇ ನೀವು ಟೊಮೆಟೊ ಹಣ್ಣು ಆಮೇಲೆ ಕೊತ್ತಂಬರಿನ ಹಾಕಿ ಮತ್ತೆ ಮಿಕ್ಸ್ ಮಾಡ್ಬೇಕು ರೀ. ಮಿಕ್ಸ್ ಮಾಡಿದ ಕೂಡಲೇ ನಮ್ದು ಇಲ್ಲೇ ನಾನು ಏನು ಕುದ್ಸಾಕೆ ಇಟ್ಟಿದ್ನಲ್ಲ ರೀ ಚಿಕನ್, ಅದು ನಮ್ಮದು ಕುದ್ದು ಬಿಟ್ಟೈತಿ. ಇವಾಗ ನಾವು ಅದನ್ನು ಈ ಉಳ್ಳಾಗಡ್ಡಿ ಗ್ರೇವಿದೊಳಗೆ ಹಾಕ್ಕೊಳ್ಳೋಣ. ನೀವು ಬೇಕಂದ್ರೆ ಸ್ವಲ್ಪ ನೀರು ಹಾಕಿನೂ ಡಬ್ರಿದೊಳಗೆ ಹಾಕ್ಕೋಬೋದು ರೀ, ಏನೂ ತೊಂದರೆ ಇಲ್ಲ, ಹಾಕಿದ್ರೆ ನಡೀತೈತಿ ಸ್ವಲ್ಪ ನೀರು ಹಾಕಿದ್ರು. ಆಮೇಲೆ ನಾನಿಲ್ಲಿ ಸ್ವಲ್ಪ ಒಂದು ಎರಡರಿಂದ ಮೂರು ಚಮಚ ಆಗುವಷ್ಟು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ ರೀ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ಆಮೇಲೆ ಒಂದು ಪ್ಯಾಕೆಟ್ ಅಷ್ಟು ಚಿಕನ್ ಮಸಾಲ ಹಾಕಿದ್ದೀನಿ ರೀ. ನೀವು ಚಿಕನ್ ಮಸಾಲ ಬೇಕಂದ್ರೆ ಹಾಕೋರಿ, ಇಲ್ದಂದ್ರೆ ಸ್ಕಿಪ್ಪನ್ನು ನೀವು ಮಾಡ್ಕೋಬೋದು. ಆಮೇಲೆ ಇದಕ್ಕೆ ನಾವು ಒಣ ಖಾರ ಹಾಕತ್ತೀವಿ ರೀ. ನಾನು ಒಣ ಕೆಂಪಗೆ ಮಾಡತ್ತೀನಿ ರೀ, ಇದು ಗ್ರೇವಿ chicken gravy, ಹಾಗಾಗಿ ನಾವು ಒಣ ಖಾರನ ಹಾಕ್ಕೋಬೇಕು. ಒಣ ಖಾರ ಹಾಕೊಂಡಿದ್ದ ಮೇಲೆ ನಾನಿಲ್ಲಿ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡ್ರು, ನಿಮ್ಮ ಕಡೆ ಬೇಕಂದ್ರೆ ನೀವು ಪೆಪ್ಪರ್ ಪೌಡ್ರು, ಆಮೇಲೆ ಸ್ವಲ್ಪ ಚಿಕನ್ ಮಸಾಲ ಅದೆಲ್ಲ ನೀವು ಹಾಕ್ಕೋಬೋದು ರೀ, ಅಂದ್ರೆ ಚಲೋ ಆಕೈತಿ. ನಾನು ಮತ್ತು ಅದ ಡಬ್ರಿದೊಳಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇದ್ರೊಳಗೆ ಹಾಕಿದ್ದೆ ರೀ. ಹಾಕಿ ಪ್ಲೇಟ್ ಮುಚ್ಚಿದೆ. ಪ್ಲೇಟ್ ಮುಚ್ಚಿದ ಮೇಲೆ ನಾವು ಇದು ಕೊಟ್ಟು ಕಳ್ಸಿದ್ವಿ. ಕೊಟ್ಟು ಕಳಿಸಿ ಅವರು ನಮಗೆ ಸ್ವಲ್ಪ ಪ್ರಸಾದ ಕೊಟ್ಟು ಕಳ್ಸಿ.